ಅಂತ ಹೇಳ ಬೇರೆ ಪಾತ್ರಗಳು ಇರುತ್ತೆ ಎಂಡಿಗೆ ಅವನು ಏನು ರಿಲೈಸ್ ಮಾಡ್ತಾರೆ ಅಂತಾರೆ ಅಂದರೆ ಬಹಳ ಪ್ರಚಲಿತವಾದಂತ ಸುಮಾರು ಮನೆಗಳಲ್ಲಿ ಸುಮಾರು ಏರಿಯಾಗಿದ್ದರೆ ತುಂಬಿರ್ತಾರೆ ಜವಾಬ್ದಾರಿನೇ ಇರಲ್ಲ ಅವ್ರಿಗೆ ಕೆಲವು ಕಡೆ ಸಿನಿಮಾ ಬೇರೆ ಥರ ಕನೆಕ್ಟ್ ಆಗುತ್ತೆ ಚಂದನ್ ಚೆನ್ನಾಗಿ ಮಾಡಿದ್ದಾರೆ ಚಂದನ್ ಅಮ್ಮ ಕ್ಯಾರೆಕ್ಟರ್ ಮಾಡಿ ಅಮ್ಮ ಅವರು ಲಾಟ ಕ್ಯಾರೆಕ್ಟರ್ ಮಾಡಿರೋರು ಆಮೇಲೆ ನಮ್ಮ ದುರ್ಗ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾಮಿಡಿ ಎಲ್ಲ ಚೆನ್ನಾಗಿ ಒಳ್ಳೆ ಕಮರ್ಷಿಯಲ್ ಸಿಂಗ್ ಆಡಿಯನ್ ನೆಕ್ಸ್ಟ್ ಸಿನಿಮಾ ಡೈಲಾಗ್ರೇಟ್ರು ಈ ಸಿನಿಮಾ ತುಂಬ ರಾಜರತ್ನಕರ ಏನು ನೋಡಿದ್ರೆ ತುಂಬ ಮನಸ್ಸು ಮುಟ್ಟುವಂಥ ಸಿನಿಮಾ ಕೆಲವು ಸಿನಿಮಾಗಳು ನೋಡಿದ ಮೇಲೆ ಕಾಡುತ್ತೆ ಆ ಥರದೊಂದು ಸಿನಿಮಾ ಟೋಟಲ್ಲಾಗಿ ನಮ್ಮ ಯಾರೋ ನಮ್ಮ ಚಂದನವರಾಗಲಿ ಚೇತದುರ್ಗ ಆಗಲಿ ಡಿಗ್ರಿ ನರೇಶ್ ಅವರಾಗಲಿ ಒಂದು ಚೆನ್ನಾಗಿ ಆಕ್ಟ್ ಮಾಡಿ ಆ್ಯಕ್ಟ್ ಮಾಡಿದ್ದಾರೆ ಇವತ್ತು ಇಡೀ ತಂಡ ವೀರೇಶ್ ಪ್ರಭುಸಾಗರ್ ಅವರು ಏನು ಮಾಡಿದ್ದಾರೆ ಫಸ್ಟ್ ಟೈಮು ತುಂಬ ಚೆನ್ನಾಗಿ ಮಾಡಿದ್ದಾರೆ ಹರ್ಷವರ್ಧನ ಒಂದು ಮ್ಯೂಸಿಕ್ ಅದಕ್ಕೆ ಪೂರಕವಾಗಿದೆ ದಯವಿಟ್ಟು ಇದನ್ನು ಥಿಯೇಟ್ರಿಗೆ ಬಂದು ನೋಡಬೇಕು ಅದ್ಬಿಟ್ಟು ಓ ಟಿ ಟಿ ಮತ್ತೊಂದು ಅಲ್ಲ ಇದು ತುಂಬ ಒಳ್ಳೆಯ ಸಿನಿಮಾ ಕನ್ನಡ ಸಿನಿಮಾ ಇತ್ತೀಚಿನ ದಿನಗಳಲ್ಲಿ ನಾವು ಮಾತಾಡ್ತಿರ್ತೀವಲ್ಲ ಕತೆಗಳೆಲ್ಲ ಸಿನಿಮಾದಲ್ಲಿ ಬರೀ ಗಿವಿಕ್ ಮಾಡ್ತಾರೆ ಅಂತ ಆ ಥರ ಏನಿಲ್ಲ ಒಂದು ಜಿನೇಯಿನ್ ಎಫರ್ಟು ಒಂದು ಪ್ರಾಮಾಣಿಕವಾದ ಪ್ರಯತ್ನ ಒಂದು ಆನೆಸ್ಟ್ ಎಫರ್ಟ್ಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು ನಿಜವಾಗಿ ಇದು ಯಾವುದೋ ಮನಸ್ಸಿಂದ ಹೇಳ್ತಿರೋವಂಥ ಮಾತುಗಳು ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ಬಂದು ಈ ಸಿನಿಮಾನ ನೋಡಿ ಥ್ಯಾಂಕ್ ಯು ಕೊಡೋ ಕೊಡ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು ಆ್ಯಕ್ಚುಲಿ ಇಡೀ ಕುಟುಂಬ ಕೂತ್ಕೊಂಡು ನೋಡುವಂಥ ಒಂದು ಒಳ್ಳೆಯ ಕತೆಗೆ ಇರ್ತಕ್ಕಂಥ ಆಮೇಲೆ ಈಗಿನ ಜನ್ರೇಷನ್ಗೆ ತುಂಬ ಜನ ತುಂಬ ಕುಟುಂಬದಲ್ಲಿ ಈ ಥರ ಇರ್ತವೆ ತನ್ನ ಕುಟುಂಬನ ಮರೆತು ಬರ್ತಕ್ಕಂಥ ಕ್ಯಾರೆಕ್ಟರ್ಗಳು ತುಂಬ ಇರ್ತವೆ ಅಂತ ಪಾತ್ರಗಳು ಮಾಡಬೇಕು ಒಂದು ಸಲ ಬಂದು ಈ ಸಿನಿಮಾ ನೋಡಿ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಎಲ್ಲರೂ ಮನೆ ಮಂದಿ ಎಲ್ಲ ಫ್ರೆಂಡ್ಸ್ ಎಲ್ಲ ಕಲ್ಪಿಸೋ ಸಿನಿಮಾಗ ದಯವಿಟ್ಟು ಇರ್ತಕ್ಕನ್ನಡ ಒಳ್ಳೆಯ ಕಥೆಗಳು ಇರ್ತಕ್ಕಂಥ ಕನ್ನಡ ಸಿನಿಮಾಗಳು ಕೇಳ್ಬೇಕು ನಮ್ಮೆಲ್ಲರ ಪ್ರೋತ್ಸಾಹ ಬೇಕು ದಯವಿಟ್ಟು ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಆಲ್ಬಿಟ್ ರಾಜರ ಕನ್ನಡ ಥ್ಯಾಂಕ್ ಯು ಆಚಾ ಆಗೋದಕ್ಕೋಸ್ಕರ ಯಾರು ಬೇಕಾದರೂ ಮೋಸ ಮಾಡಿ ಬದುಕುವಂಥ ಒಂದು ಇವತ್ತಿನ ಹುಡುಗರಿಗೆ ಭಾಳ ಅದ್ಭುತವಾದಂಥ ಸಂದೇಶನ ಕೊಟ್ಟಿದ್ದಾರೆ ನಿರ್ದೇಶಕರು ಭಾಳ ಅದ್ಭುತವಾಗಿ ನಿರ್ದೇಶನ ಮಾಡಿದರೆ ಅದು ತಕ್ಕಂತೆ ಚಂದನ್ ರಾಜು ಭಾಳ ಅದ್ಭುತವಾದಂಥ ಪರ್ಫಾಮೆನ್ಸ್ ಮಾಡಿದರೆ ನಿಜವಾಗ್ಲೂ ಹೇಳ್ತೀನಿ ಎಲ್ಲ ಯುವಕರು ಈ ಸಿನಿಮಾನ ನೋಡಬೇಕು ಯಾಕಂದರೆ ಇವತ್ತು ಶೋಕಿಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ ತಾಯಿ ಮೇಲೆ ಮಮತೆ ಇರೋಲ್ಲ ತಂದೆ ಮೇಲೆ ಪ್ರೀತಿ ಇಲ್ಲ ತಪ್ಪದ ಮೇಲೆ ಪ್ರೀತಿ ಇಲ್ಲ ಸೆಂಟಿಮೀಟರ್ ಅಟ್ಯಾಚ್ಮೆಂಟ್ ಇಲ್ಲದೆ ಜೀವನ ಮಾಡುವಂಥ ಯುವಕರಿಗೆ ನಿಜವಾಗಿ ಹೇಳ್ತೀನಿ ನಿರ್ದೇಶಕರು ಭಾಳ ಅದ್ಭುತವಾಗಿ ಈ ಕನ್ನಡ ಚಿತ್ರನ ದಯವಿಟ್ಟು ಹೇಳ್ತೀನಿ ಎಲ್ಲ ಕನ್ನಡ ಅಭಿಮಾನಿಗಳು ಬಂದ್ಬಿಟ್ಟು ಥಿಯೇಟ್ರಲ್ಲಿ ಅಂತ ಕೆಲಸ ಮಾಡಬೇಕು ಎಲ್ಲ ಪ್ರತಿಯೊಬ್ಬ ಮನೆಯವರು ಬಂದು ಒಬ್ಬೊಬ್ಬ ಒಬ್ಬೊಬ್ಬರು ಬಂದು ಈ ಸಿನಿಮಾನ ನೋಡಬೇಕಾಗುತ್ತೆ ಯಾಕಂದರೆ ಎಲ್ರಿಗೂ ಮುಟ್ಟುವಂಥ ಒಂದು ಸಂದೇಶ ನಿಜವಾಗಿ ಹೇಳ್ತೀನಿ ಸನ್ನಿರ್ಗೊಳಿಸುತ್ತೆ ಕೆಲವೊಂದು ಸನ್ನಿವೇಶಗಳು ತನ್ನ ಸ್ವಾರ್ಥಕ್ಕೋಸ್ಕರ ಅವನು ಏನೇನೆಲ್ಲ ಮಾಡ್ತಾನೆ ಅನ್ನೋದನ್ನು ಕೊನೆಗೆ ಆತನಿಗೆ ಒಂದು ಬುದ್ಧಿ ಬರುವಂಥ ಕೆಲಸ ನಮ್ಮ ನರೇಶ ಭಾಳ ಅದ್ಭುತವಾಗಿ ಆತನು ಸಹ ಘಟನೆ ಮಾಡಿದ್ದಾನೆ ದಯವಿಟ್ಟು ಎಲ್ಲ ಕನ್ನಡ ಅಭಿಮಾನಿಗಳು ಕನ್ನಡ ಚಿತ್ರನ ಪ್ರೋತ್ಸಾಹ ಪ್ರೋತ್ಸಾಹ ಮಾಡಿ ಇದು ಮಾಧ್ಯಮರು ಸಹ ಮಾಧ್ಯಮದವರು ಸಹ ದಯವಿಟ್ಟು ಈ ಚಿತ್ರನ ದೊಡ್ಡ ಮಟ್ಟಿಗೆ ತಗೊಂಡೋಗಿ ನೀವೇ ಪ್ರಚಾರನ ಕೊಡಬೇಕು ಯಾಕಂದರೆ ಇವತ್ತು ಕನ್ನಡ ಸಿನಿಮಾ ಯಾವುದು ಇವತ್ತು ಉಳಿತಾಯಿಲ್ಲ ಅಥವಾ ಉಳಿಯುವಂಥ ಕೆಲಸ ಎಲ್ಲ ಕನ್ನಡಿಗರು ಮಾಡಬೇಕು ಆ್ಯಂಡ್ ಚಂದನ್ ಅವರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಫಸ್ಟ್ ಸಿನಿಮಾ ಅಂತ ಅನಿಸೋದೇ ಇಲ್ಲ ಮತ್ತು ಇನ್ನೂ ಹಲವಾರು ಕಲಾವಿದರು ಇದ್ದಾರೆ ತಾತನರವರು ಅಮ್ಮನವರು ಪ್ರತಿಯೊಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಆ್ಯಕ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಹಿಂದೆ ಕೆಲಸ ಮಾಡಿರೋರು ಕತೆಗಾರರು ಕೊರೋಗ್ರಾಫರ್ರು ಜೈಲ್ ಮಾಸ್ಟರು ಪ್ರತಿಯೊಬ್ಬರು ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಸೊ ಅವ್ರಿಗೆ ಕೈ ಎತ್ತಿ ಮುಗಿಬೇಕು ಇಂಥ ಒಳ್ಳೆ ಸಿನಿಮಾ ನಮಗೆ ಕೊಟ್ಟಿರೋದಕ್ಕೆ ಎಲ್ಲರೂ ಕೂಡ ಖಂಡಿತವಾಗ್ಲೂ ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ಹೋಗಿ ನೋಡಿ ಆ್ಯಂಡ್ ಆಲ್ ದಿ ವೆರಿ ಬೆಸ್ಟ್ ಎಂದು ಇಡೀ ತಂಡಕ್ಕೆ ಶುಭವಾಗಲಿ ಶುಭವಾಗಲಿ ಖಂಡಿತ ಶುಭವಾಗಲಿ ಅಂತ ಹಾರೈಸ್ತೀನಿ ಮನಸಾರೆ ಹಾರೈಸ್ತೀನಿ ಥ್ಯಾಂಕ್ ಯು ಸಿನಿಮಾ ತುಂಬ ಭಾಳ ಇಷ್ಟ ಆಯಿತು ನನಗೆ ನಮ್ಮ ಹೀರೋ ಚಂದ್ರ ರಾಜವರು ಮತ್ತು ಡೈರೆಕ್ಟ್ರು ಗಿರೀಶ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ ನಂಗೆ ಭಾಳ ಇಷ್ಟ ಆಗಿದೆ ಏನಪ್ಪ ಅಂತಂದರೆ ಒಳ್ಳೆ ಸಂದೇಶ ಇದೆ ಆ್ಯಕ್ಚುಲಿ ಪ್ರೆಸೆಂಟ್ ಜನ್ರೇಷನಲ್ಲಿ ಹುಡುಗರು ಯಾರು ಯಾವುದು ಹಿಂದೆ ಹೋಗ್ತಾ ಇದ್ದಾರೆ ಸೊ ಎಲ್ಲಿ ಎಫೆಕ್ಟ್ ಆಗ್ತದೆ ಸೊ ಸ್ಕ್ರಿಪ್ ಅದು ತುಂಬ ಚೆನ್ನಾಗಿದೆ ಸೊ ಎಲ್ಲರೂ ಬಂದು ನೋಡಬೇಕಾದಂಥ ಸಿನಿಮಾ ಸೊ ಒಂದು ಬೇಜಾರು ವಿಷಯ ಏನಪ್ಪ ಅಂತಂದರೆ ಸೊ ಸಿನಿಮಾ ಒಂದೇ ತೇಟ್ರಿಗೆ ಯಾಕೆ ಅಂತ ಗೊತ್ತಿಲ್ಲ ಆ್ಯಕ್ಚುಲಿ ಎಷ್ಟು ಚೆನ್ನಾಗಿರೋ ಸಿನಿಮಾ ಯಾಕೆ ಗೆಲ್ಲಿಸ್ತಾ ನಮ್ಮ ಕನ್ನಡಿಗರಂತ ಅಂತ ಇರ್ತದೆ ಸೊ ಈ ಸಿನಿಮಾದಿಂದ ನಾವು ಹೇಳ್ತೀವಿ ಸೊ ಎಲ್ಲರೂ ಸಪೋರ್ಟ್ ಮಾಡಿ ಎಲ್ಲರೂ ಬಂದು ಥೇಟ್ರ ಸಿನಿಮಾ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಸೊ ಭಾಳ ಇಷ್ಟ ಆಗ್ತದೆ ಥ್ಯಾಂಕ್ ಯುಗೆಲ್ಲ ಹೋರಾಟ ಮಾಡ್ತೀವಲ್ಲ ಅಂದರೆ ಒಂದು ಒಳ್ಳೆ ಕಂಟೆಂಟ್ ಇದ್ದಾಗ ಒಂದು ಸಿನಿಮಾನ ಒಂದು ತಂಡ ಆ ಒಂದು ಸಿನಿಮಾನ ಉಳಿಸ್ಕೊಳ್ಳೋದಕ್ಕೆ ಅಂದರೆ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಪ್ರತಿಯೊಬ್ಬರದ್ದು ಆಶಯ ಆ ಒಳ್ಳೆ ಸಿನಿಮಾ ಮಾಡಿದ ನಂತರ ನಮ್ಮ ಜನಕ್ಕೆ ಅದನ್ನು ಯಾವ ಥರ ಅದನ್ನು ಕೈ ಹಿಡಿದು ಮುನ್ನಡೆಸಬೇಕು ಅಂತ ಗೊತ್ತಾಗ್ದಿದ್ದಾಗ ಈ ಥರದ್ದೆಲ್ಲ ಪ್ರಯತ್ನಗಳು ಈ ಥರದ್ದು ಹೋರಾಟಗಳೆಲ್ಲ ನಡೆಯುತ್ತೆ ಆ ತಂಡದ ನಾಯಕ ಅವ್ರು ಹೇಳಿದರು ಸರ್ ಎಷ್ಟೇ ಕಷ್ಟ ಆದರೂ ನಾವು ಸಿನಿಮಾ ಬಿಡಲ್ಲ ಓ ಟಿ ಟಿಗೆ ಯಾವ ಕಾರಣಕ್ಕೂ ರಿಲೀಸ್ ಮಾಡಲ್ಲ ನಮ್ಮ ಸಿನಿಮಾಗೆ ತುಂಬ ಒಳ್ಳೆ ರಿವ್ಯೂಸ್ ಬಂದಿದೆ ಅಂತ ಖಂಡಿತವಾಗೂ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಅಂದರೆ ಇವತ್ತಿನ ಸಮಾಜಕ್ಕೆ ಇವತ್ತಿನ ಯುವ ಜನತೆಗೆ ದುಡಿಮೆಯೇ ದೇವರು ದುಡ್ಡಿದ್ದರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದು ಸಂದೇಶನ ಅವರದೇ ಆದ ಒಂದು ಬೇರೆ ರೀತಿಯ ಒಂದು ರೀತಿಯಲ್ಲಿ ಕೊಟ್ಟಿದ್ದಾರೆ ಇಡೀ ಸಿನಿಮಾದ ಟೆಕ್ನಿಕಲ್ ಟೀಮ್ ಇರ್ಬೋದು ಡೈರೆಕ್ಟರು ಆ್ಯಂಡ್ ಮೇನ್ ಲೀಡಾಗಿ ಮಾಡಿರುವಂಥ ಚಂದನ್ ಅವರು ಆಮೇಲೆ ಚೇತನ್ ದುರ್ಗಾ ಆಲ್ ಏನು ಆರ್ಟಿಸ್ಟ್ ಆ್ಯಂಡ್ ಪ್ರೊಡಕ್ಷನ್ನು ಅಷ್ಟೇ ಒಂದು ಕ್ವಾಲಿಟಿ ಪ್ರೊಡಕ್ಷನನ್ನು ಟ್ರೈ ಮಾಡಿದ್ದಾರೆ ನನಗೇನಂದರೆ ಈ ಥರದ ಸಂದರ್ಭಗಳಲ್ಲಿ ಯಾವ ಥರ ಆಗುತ್ತೆ ಅಂದರೆ ಏನಪ್ಪ ಇಷ್ಟೆಲ್ಲ ನಾವೊಂದು ಪ್ರಯತ್ನ ಮಾಡಿ ಒಂದು ಸಿನಿಮಾ ಮಾಡಿರ್ತಾರೆ ಆ ಸಿನಿಮಾನ ರೀಚ್ ಮಾಡೋದಕ್ಕೆ ಇಷ್ಟೆಲ್ಲ ಒದ್ದಾಟ ಮಾಡಬೇಕಲ್ಲ ಖಂಡಿತವಾಗೂ ಒಂದು ಹೊಸ ತಂಡ ಹೊಸ ರೀತಿ ಪ್ರಯತ್ನ ಮಾಡಿದಾಗ ನೀವು ಒಂದು ಸಣ್ಣ ಮಟ್ಟದಲ್ಲಿ ಬೆಂತಕ್ಕಟ್ಟಿದರೆ ಈ ಥರದ ಹತ್ತಾರು ಪ್ರಯತ್ನಗಳು ಮುಂದೆ ಈ ಥರ ತಂಡದಿಂದ ಬರುತ್ತೆ ಒಂದು ಸಿನಿಮಾ ನೋಡೋ ಪ್ರಯತ್ನ ಮಾಡಿ ಯಾಕೆಂದರೆ ತುಂಬ ಥಿಯೇಟ್ರ್ಗಳಲ್ಲಿ ಉಳಿಸ್ಕೊಳ್ಳೋದು ತುಂಬ ಕಷ್ಟ ಒಂದು ಸಿನಿಮಾನ ಇವತ್ತು ಯಾವ ಪರಿಸ್ಥಿತಿಯಲ್ಲಿದೆ ಅಂತಂದರೆ ನಮ್ಮ ಕರ್ನಾಟಕಕ್ಕೆ ಕನ್ನಡಕ್ಕೆ ಹತ್ತಾರು ಭಾಷೆಗಳಿಂದ ಬೇರೆ ಬೇರೆ ರೀತಿಯ ಸಿನಿಮಾಗಳು ಬೇರೆ ಬೇರೆ ರೀತಿಯ ಜಾನರ್ ಸಿನಿಮಾಗಳು ಬರೋದರಿಂದ ನಮ್ಮ ಕನ್ನಡದ ಸಿನಿಮಾಗಳಿಗೆ ಕರ್ನಾಟಕದಲ್ಲಿ ತುಂಬ ಒಂದು ಕಷ್ಟದ ಪರಿಸ್ಥಿತಿ ಇದೆ ಆದಷ್ಟು ಬೇಗ ನೋಡಿ ಸಿನಿಮಾನ ಕೈ ಹಿಡಿದ್ರೆ ಖಂಡಿತವಾಗೂ ಆ ತಂಡ ಕೊಡೋದಾಗುತ್ತೆ ಥ್ಯಾಂಕ್ ಯು ಮಚ್ ಮೂವತ್ತು ನಲವತ್ತು ವರ್ಷದಿಂದ ಅಲ್ಲಿ ಕೂಡ ಹಿಂದಿನಿಂದ ನಾವು ಸಣ್ಣವರಿಗಾಗಿ ಇನ್ನಾರು ಕೂಡ ಒಳ್ಳೆಯ ಸಾಂಸಾರಿಕ ಚಿತ್ರಗಳನ್ನ ನೋಡ್ತಾ ಬೆಳೆದವರು ಜೀವನದಲ್ಲಿ ಒಂದು ಆದರ್ಶ ಒಂದು ಪಾಠವನ್ನು ಕಲ್ತ್ಕೊಂಡು ಒಂದು ಒಳ್ಳೆಯ ಪ್ರಜೆಗಳಾಗಿ ಬಾಡಬೇಕು ಅಂತ ಒಂದು ಕನಸು ಕಟ್ಕೊಂಡು ಒಂದು ಜೀವನವನ್ನು ಕಟ್ಕೊಂಡು ಹೀಗೆ ಕಟ್ಕೊಳ್ಳೋದಕ್ಕೂ ಕೂಡ ಆದರ್ಶವಾದ ಸಿನ್ಮಾಗಳನ್ನ ನನಗೆ ಬಹಳ ಸಹಾಯ ಮಾಡಿತ್ತು ಅಂದರೆ ನನಗೆ ಸಣ್ಣವಳಿದ್ದಾಗ ಅಣ್ಣವ್ರ ಸಿನ್ಮಾಗಳು ವಿಷ್ಣುವರ್ಧನ್ ಸವ್ರ ಸಿನ್ಮಾಗಳು ಅನಂತ್ ಅನಂತನಾಗ್ ಒಂದು ಸಿನ್ಮಾ ಶಂಕರ್ನಾಗ್ ಸಿನ್ಮಾ ಹಾಗೆ ಬಹಳ ಅದ್ಭುತವಾದ ಕತೆ ಸಾಂಸ್ಕೃತಿಕ ಕತೆ ಜೀವನದ ಒಂದು ಪಾಠ ಹೇಳುವಂಥ ಕತೆ ಆ ಥರದ ಕಥೆ ಇದ್ದಂಥ ಸಿನಿಮಾಗಳನ್ನ ನೋಡಿ ಆ ಥರ ಒಂದು ಆದರ್ಶವನ್ನು ನಮ್ಮ ಜೀವನದಲ್ಲಿ ಕಟ್ಕೊಂಡಿರುವಂಥವ್ರು ಸೊ ಅಂತಹ ಆದರ್ಶವಾದ ಒಂದು ಕತೆ ಹೇಳೋದು ಜೊತೆಗೆ ಒಂದು ಬೇಜವಾಬ್ದಾರಿತನ ಮತ್ತು ಒಂದು ಸ್ವಾರ್ಥತೆಯಿಂದ ಕೂತುವ ಒಬ್ಬ ವ್ಯಕ್ತಿ ಹೇಗೆ ಜೀವನದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗ್ಬೋದು ಅಥವಾ ಏನು ಗೊತ್ತಾಗೋದೇ ಇಲ್ಲ ಈಗಿನ ಯುವ ನೋಡ್ತಾ ಇದ್ದಾಗ ಏನು ನಿಮ್ಮಲ್ಲಿ ಯಾರಿಗೂ ಒಂದು ಜೀವನದಲ್ಲಿ ಒಂದು ಉದ್ದೇಶ ಇಲ್ವಾ ಒಂದು ಗುರಿ ಇಲ್ವಾ ಅಂತ ಅನ್ನಿಸ್ತಾ ಇರುತ್ತೆ ಸೊ ಇದನ್ನೆಲ್ಲ ಭಾಳ ನೀಟಾಗಿ ನಮ್ಮ ನಿರ್ದೇಶಕರು ಕಟ್ಕೊಂಡಿದ್ದಾರೆ ರಾಜ ಸಿನಿಮಾದಲ್ಲಿ ನಮ್ಮ ಚಂದನ್ ರಾಜ್ ಅದ್ಭುತವಾಗಿ ಅಭಿನಯಿಸ್ತಿದ್ದಾರೆ ನಮ್ಮ ಆಶಾರಾಣಿ ಮತ್ತು ನಾಗೇಶ್ ಅವರ ಮಗ ಇವರ ಅಂದರೆ ಆಶಾರಾಣಿಯವರ ತಾಯಿ ಕೂಡ ನಮ್ಮ ಪಾಪ ಪಾಂಡವಿನಲ್ಲಿ ಕಂಟಿನ್ಯೂಸ್ ಆಗಿ ಬಹಳಷ್ಟು ಎಪಿಸೋಡ್ಗಳಲ್ಲಿ ನಮ್ಮ ಜೊತೆ ಕೆಲಸ ಮಾಡ್ಕೊಂಥರು ಅಭಿನಯಿಸ್ಕೊಂಥರು ಸೊ ಹಾಗಾಗಿ ಅವ್ರ ಮನೆಯ ಮತ್ತೊಂದು ಗುಡಿ ಕಲಾವಿದ ನಾನು ಕಲಾವಿದ ಅಂತಲೇ ಹೇಳ್ತೀನಿ ಒಂದು ಕಲಾವಿದ ದೊಡ್ಡ ಆಗಿ ಮಿಂಚುವಂಥ ಎಲ್ಲ ಲಕ್ಷಣಗಳನ್ನು ಹೊಂದಿರೋಂಥ ಚಂದನ್ ರಾಜು ಅಭಿನಯದಲ್ಲಾಗದೀವಿ ಮತ್ತು ಆ್ಯಕ್ಷನಲ್ಲಾಗಲಿ ಪ್ರತಿಯೊಂದು ಒಂದು ಆ ಸ್ನಾಯ್ ಆ ಸ್ಟೈಲು ಎವ್ರಿಥಿಂಗ್ ತುಂಬ ಚೆನ್ನಾಗಿ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ ನನ್ನದು ಇವತ್ತು ಈ ಕ್ಷಣದಿಂದ ನಾನು ಅವರ ಚಂದನ್ ರಾಜ್ ಅವರ ಫ್ಯಾನ್ ಆಗಿದ್ದೀನಿ ತುಂಬ ಖುಷಿಯಾಯಿತು ಪ್ರತಿಯೊಂದು ಪಾತ್ರನೂ ಕೂಡ ಅದ್ಭುತವಾಗಿ ಅಜ್ಜ ಆಗಲಿ ಯಮುನಾ ಮಾಡುವಂತಹ ಯಮುನಾ ಅವ್ರು ಮಾಡಿರೋಂಥ ತಾಯಿ ಪಾತ್ರ ಆಮೇಲೆ ಆ ಹುಡುಗಿ ಹೀರೋಯಿನ್ ಪಾತ್ರ ನಾನು ಮಾತಾಡ್ತಾ ಇದ್ರೆ ಐ ಥಿಂಕ್ ನಾನೇ ಮಾತಾಡ್ತಿದ್ದೀನಿ ಚಂದ್ರು ಯಾವಾಗಲೂ ಮಾತಾಡ್ತಾರೆ ಮಾತಾಡೋಕ್ಕೆ ನನಗೆ ಇದಿರಲಿಲ್ಲ ಬಟ್ ಇವತ್ತು ನೋಡಿ ಸಿನಿಮಾ ನೋಡಿ ತುಂಬ ನನಗೆ ಖುಷಿಯಾಯಿತು ಇದ್ದೀನಿ ಮ್ಯೂಸಿಕ್ ಅಂತೂ ನೆಕ್ಸ್ಟ್ ಲೆವೆಲ್ ತುಂಬಾ ಚೆನ್ನಾಗಿದೆ ಎಲ್ಲಾನು ಅದ್ಭುತವಾಗಿ ಮಾಡಿದ್ದಾರೆ ಅದ್ಭುತವಾಗಿ ಮನಸ್ಸಿಗೆ ಮುಟ್ಟುವಂಥ ಸಿನಿಮಾ ಆ್ಯಂಡ್ ಒಂದು ಪಾತ್ರವನ್ನು ಸಮಾಜಕ್ಕೆ ಕಲಿಸುವಂಥ ಒಂದು ಸಿನಿಮಾ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕತೆ ಎಣೆಯೋದ್ರಿಂದ ಇರ್ಬೋದು ಸ್ಕ್ರೀನ್ ಪೇ ಇರ್ಬೋದು ಸಂಭಾಷಣೆ ಇರ್ಬೋದು ನಟನೆ ಇರ್ಬೋದು ಛಾಯಾಗ್ರಹಣ ಇರ್ಬೋದು ಸಂಗೀತ ಇರ್ಬೋದು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಎಡಿಟಿಂಗ್ ಎಲ್ಲದರಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಂಥ ಒಂದು ಅದ್ಭುತವಾದ ಪ್ರಯತ್ನಕ್ಕೆ ಯಶಸ್ಸು ಸಿಗಲೇಬೇಕು ಗೆಲುವು ಸಿಗಲೇಬೇಕು ಎರಡನೇ ಚಿತ್ರ ಇಂಥ ಉತ್ತಮವಾದ ಚಿತ್ರನ ಗೆಲ್ಲಿಸ್ತಾ ಇದ್ರೆ ನಾವು ಕನ್ನಡಿಗರು ಅಂತ ಹೇಳ್ಕೊಳ್ಳೋದ್ರಲ್ಲಿ ಯಾವ ಅರ್ಥವೂ ಇಲ್ಲ ಅನಿಸ್ಬೇಡಮೇಲೆ ಅಂದರೆ ಕನ್ನಡ ಚಿತ್ರಗಳ ಅಭಿಮಾನಿಗಳಂತ ಹೇಳ್ಕೊಳ್ಳೋದ್ರಲ್ಲಿ ಯಾವ ಅರ್ಥವೂ ಇಲ್ಲ ಚಿತ್ರ ಖಂಡಿತವಾಗಲಿ ನೂರು ದಿನ ಓಡಲೇಬೇಕು ಅಂತ ನನ್ನ ಹಾರೈಕೆ ತುಂಬ ಚೆನ್ನಾಗಿದೆ ಇದೇ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಈ ಸಿನಿಮಾನ ಗೆಲ್ಲಿಸ್ಬೇಕು ಇವತ್ತು ಕನ್ನಡ ಸಿನಿಮಾಗೆ ಜನ ಬರ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಕಂಪ್ಲೇಂಟ್ ಇದೆ ಇಂಥ ಅದ್ಭುತವಾದ ಸಿನಿಮಾ ಬಂದಾಗಲೂ ನೀವು ಥಿಯೇಟ್ರಿಗೆ ಬರಲಿಲ್ಲ ಅಂದರೆ ನಾವು ಕನ್ನಡ ಸಿನಿಮಾ ಉದ್ಧಾರ ಆದರೆ ಇಂಥ ಒಂದು ಅದ್ಭುತ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕೇ ಬೇಕು ಚಂದನ್ರಾಜ್ ಕಲಾವಿದರಿಗೆ ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು ಅವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ ಅಂಥ ಒಬ್ಬ ಕಲಾವಿದ ನಮ್ಮ ಕರ್ನಾಟಕಕ್ಕೆ ಇವತ್ತು ಹೊಸದಾಗಿ ಒಬ್ಬ ಸ್ಟಾರಾಗಿ ಪರಿವರ್ತನೆ ಇದೆ ನಿಂತು ಭಾಳ ಖುಷಿಯಾಗ್ತಿದೆ ಎಷ್ಟೇ ಆದರೂ ನಮ್ಮ ಆರ್ಟಿಸ್ಟ್ ಮಗವನ್ನು ಆಶಾ ರಾಣಿ ಮತ್ತು ನಾಗ ಅವರೆಲ್ಲ ನಮ್ಮ ಧಾರವಾಹಿ ನಾಗೇಶ್ ಕುಮಾರ್ ಅವರು ನಮ್ಮ ಧಾರಾವಾಹಿಲಿ ಕೆಲಸ ಮಾಡ್ತಿದ್ದವರು ಅವ್ರ ಮಗ ಅಂದಮೇಲೆ ನಮ್ಮ ಮಗ ಇದ್ದಂಗೆ ಸೊ ನೀವೆಲ್ಲರೂ ಅವ್ರ ಮೇಲೆ ಪ್ರೀತಿ ತೋರಿಸಿ ಆಶೀರ್ವಾದ ಮಾಡಿ ಥಿಯೇಟ್ರಿಗೆ ಬಂದು ಈ ಸಿನಿಮಾಗ ಗೆಲ್ಲಿಸಬೇಕು ಅಂತ ಕೇಳ್ಬೋದು ಥ್ಯಾಂಕ್ ಯು ಧನ್ಯವಾದಗಳು